ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಕಡೆ ಬರೀ ಗ್ಯಾರಂಟಿ ಯೋಜನೆಗೆ ಸೀಮಿತ ಆಗ್ಬಿಟ್ಟಿದೆ ಅಂತ ಹೇಳಿ ಅನಿಸ್ಲಿಕ್ಕೆ ಪ್ರಾರಂಭ ಆಗ್ಬಿಟ್ಟಿದೆ ಗ್ಯಾರಂಟಿ ಯೋಜನೆ ಒಂದ್ ಹಂತಕ್ಕೆ ಆಗಬೇಕಿಲ್ಲ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಡಿಸ್ಪ್ಯೂಟ್ ಇಲ್ಲ ನಮಗೆ ಆದ್ರೆ ಅದನ್ನೇ ಎಲ್ಲದರ್ಗೂ ಕೂಡ ಉತ್ತರ ರೀತಿ ರೀತಿಯೊಳಗಡೆ ಉತ್ತರ ಕೊಡ್ತಾ ಇರುವಂತ ನೋಡಿದಾಗ ಅನಿಸ್ಲಿಕ್ಕೆ ಪ್ರಾರಂಭ ಆಗಿರುವಂತದ್ದು ಸೊ ಹಾಗಾಗಿ ನಂದಿರುವಂತದ್ದು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರುವಂತ ಅನೇಕ ಕುಟುಂಬಗಳಿದೆ ಆ ಕುಟುಂಬಗಳ ಬಗ್ಗೆ ಯೋಚನೆ ಮಾಡದೇ ಇರುವಂತ ಸ್ಥಿತಿ ಒಳಗಡೆ ಈ ಇಲಾಖೆ ಇದೆ ಅಂತ ಹೇಳಿ ನಾನಂತೂ ಅಂತ ಭಾವಿಸ್ತೇನೆ ಯಾಕೆಂದ್ರೆ ಅದಕ್ಕೂ ಸಂಬಂಧಪಟ್ಟಂತ ಪ್ರಶ್ನೆ ಕೇಳಿದ್ರೆ ಅದ್ರ ಬಗ್ಗೆ ಯೋಜನೆಗಳೇ ಇಲ್ಲ ಅಂತ ಹೇಳಿ ಉತ್ತರ ಕೊಡುತ್ತೆ ಸರ್ಕಾರ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆಗೆ ಮಹಿಳೆಯರ ಬಗ್ಗೆ ಎಷ್ಟು ಅಸಡ್ಡೆಯನ್ನು ವ್ಯಕ್ತ ಮಾಡ್ತಾ ಇದೆ ಅಂತ ಹೇಳಿ ಅಲ್ಸಕ್ಕೆ ಪ್ರಾರಂಭ ಆಗಿರುವಂತಹ ಯೋಜನೆಗಳು ಎರಡ್ ಸಾವಿರ ರೂಪಾಯಿ ಕೊಡೋದ್ರ ಬಗ್ಗೆ ನಮ್ ತಕರಾರಿಲ್ಲ ಆದ್ರೆ ಪಾವಲಿಂಬಗಳಾಗಿ ಅವರು ಬದುಕಬೇಕಲ್ಲ ಅವ್ರ ಬದುಕಿಗೆ ಒಂದು ಜೀವನ ಕೊಡಬೇಕು ಅಂತಾದಾಗ ವಿದ್ಯಾವಂತ ಮಹಿಳೆಯರು ಎಷ್ಟು ಜನ ಇದ್ದಾರೆ ಅವ್ರಿಗೆ ಬೇಕಾಗಿರುವ ಯೋಜನೆ ರೂಪಿಸೋದ್ರೊಳಗಡೆ ಎಲ್ಲ ವಿಫಲ ಆಗಿದೆ ಸರ್ಕಾರ ಅಂತ ಹೇಳಿ ನನಗೆ ಅನಿಸಿರುವಂತದ್ದು ಹಾಗಾಗಿ ಒಂದು ಅವರಿಗೆ ಪ್ರೊಟೆಕ್ಷನ್ ಬಗ್ಗೆ ಯೋಚನೆ ಮಾಡಿದಾಗಲೂ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತಾ ಇಲ್ಲ ನಾವು ಹೇಗಾಗ್ಬಿಟ್ಟಿದೆ ಸರ್ಕಾರ ಅಂತ ಅಂತ ಹೇಳಿದ್ರೆ ಅಧ್ಯಕ್ಷರೇ ನಾವು ವರದಿ ಕೊಡುವಂತ ಸ್ಥಿತಿಗೆ ಮಾತ್ರ ಸರ್ಕಾರ ಇದೆ ಅಂತ ಅನ್ಕೊಂಡಿದ್ದಾರೆ ಶೈಕ್ಷಣಿಕವಾಗಿ ಅವರು ಬರಬೇಕು ಅಂತ ಹೇಳ್ತೇವೆ ಅವರು ಎಲ್ಲ ಮನೆಗಳಿಗೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅವ್ರಿಗೆ ಅಂತ ಮಕ್ಕಳಿಗೆ ಬೇಕಾದಂತ ಶಾಲೆಗಳನ್ನ ಬಂದ್ ಮಾಡಿರೋದ್ ಈ ಸರ್ಕಾರ ಆಗ್ಬಿಟ್ರೆ ಎಲ್ಲಿಗೆ ಹೋಗ್ಬೇಕು ಸೊ ಹಾಗಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲೆಗಳಲ್ಲಿ ಬೇಕಾಗಿರುವಂತ ಸಂಘಟನೆ ಯೋಚನೆ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಇದು ಎಲ್ಲ ಒಂದ್ ಕಡೆಗೆ ಪರಿಹಾರ ಹುಡ್ಕೊಳಕ್ ಸಾಧ್ಯ ಆಗತ್ತೆ ಅಂತ ನಾನಂತೂ ನಿಮ್ಗೆ ಸಲಹೆ ಕೊಡ್ತೇನೆ